ಫ್ರೆಂಡ್ಸ್, ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಅಕ್ಕಿ ಡಬ್ಬ. ಸೊ ಅಕ್ಕಿ ಇದರಲ್ಲಿ ಈ ಥರ ಒಂದು ಮೂಟೆ ಯಾವಾಗೂ ಇಟ್ಟಿರ್ತೇನೆ. ಸೊ ಯಾವ ಎನಿ ಟೈಮ್ ಇದ್ದೇ ಇರುತ್ತೆ. ಸೊ ಇದನ್ನು ನಾನು 4 ವರ್ಷದಿಂದ ಇಟ್ಟಿದ್ದೀನಿ. ಸೊ ಇದರಲ್ಲಿ ಏನಪ್ಪ ಇಟ್ಟಿದ್ದೀನಿ ಬನ್ನಿ ನೋಡೋಣ. ಇದರಲ್ಲಿ ಯಾಕೆ ಇಟ್ಟಿದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಈ ಒಂದು ಮೂಟೆ ಯಾಕೆ ಇಟ್ಟಿರೋದು ಅಂತಂದರೆ, ನಾನು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಹೋದಾಗ ಅಲ್ಲಿ ಅಕ್ಕಿನ ಕೊಟ್ಟಿದ್ರಲ್ವ, ಸೊ ಆ ಅಕ್ಕಿನ ತೊಗೊಂಡು ಬಂದು ಒಂದು ಹಿಡಿ ಅಕ್ಕಿನ ತೊಗೊಂಬಂದಿದ್ದೆ. ಸೊ ಅದೇ ಅಕ್ಕಿನ ಇದರಲ್ಲಿ ಹಾಕಿಬಿಟ್ಟು ಇದಕ್ಕೆ ಏಲಕ್ಕಿ ಮತ್ತು ಲವಂಗನ ಹಾಕಿಟ್ಟಿದ್ದೀನಿ. ಸೊ ಯಾಕೆ ಈ ಥರ ಹಾಕಿಡೋದು ಅಂತಂದರೆ, ಸೊ ನಾನು ಇದನ್ನು ಯಾವಾಗ ಶುರು ಮಾಡಿದೆ ಇದನ್ನು ಹಾಕೋದಕ್ಕೆ, ಅವತ್ತಿಂದ ಇವತ್ತಿನವರೆಗೂ ಹೇಳ್ತೀನಿ. ಸೊ ಈ ಒಂದು ಅಕ್ಕಿ ಡಬ್ಬದಲ್ಲಿ ಏನಿದೆ, ಎನಿ ಟೈಮ್ ಅಕ್ಕಿ ತುಂಬೇ ಇರುತ್ತೆ. ಇವಾಗ ನೋಡಿ, ನಾನು ಅಕ್ಕಿನ ಮತ್ತೆ ಇವಾಗ ಹಾಕಬೇಕು, ಇನ್ನೊಂದು ಪ್ಯಾಕೆಟ್ ತಂದಿದ್ದೀನಿ, ಅದನ್ನು ಹಾಕಬೇಕು. ಅಷ್ಟರೊಳಗಡೆ ನಿಮಗೆ ಇವತ್ತೊಂದು ವಿಡಿಯೋ ಮಾಡಿ ಶೇರ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು 4 ವರ್ಷ ಹಿಂದೆಯೇ ಮಾಡಿದಂಥದ್ದು. ಸೊ ಈ ವಿಡಿಯೋನ ಇವತ್ತು ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡಿದೆ. ಸೊ ನೀವು ಏನಾದರೂ ಎಲ್ಲಾದರೂ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅಲ್ಲಿ ಈ ಥರ ನೀವು ಅಕ್ಕಿನ ತೊಗೊಂಬಂದು ಈ ಥರ ಒಂದು ಚಿಕ್ಕದಾಗಿ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದಕ್ಕೆ ಏಲಕ್ಕಿ ಲವಂಗ ಹಾಕಿಟ್ರೆ ಮನೆಯಲ್ಲಿ ಅಕ್ಕಿ ಅನ್ನೋದು ಖಾಲಿನೇ ಆಗೋದಿಲ್ಲ. ಮುಂಚೆಲ್ಲ ನಾವು 5 kg, 1 kg, 2 kg ಈ ರೀತಿಯೇ ತೊಗೊಂಬಂದು ಮಾಡ್ತಾಯಿದ್ವಿ. ಬಟ್ ನಾನು ಯಾವಾಗ ಇದನ್ನು ನಾನು ಈ ಮನೆಗೆ ಬಂದಾಗ ನಿಮಗೆಲ್ಲ ನೆನಪಿರುತ್ತೆ ಅನಿಸುತ್ತೆ, ನಾನು ಕೋಲಾರಕ್ಕೆ ಹೋಗಿದ್ದೆ, ಬಿಳಿ ಬೆಟ್ಟ ಅಂತ ಹೇಳಿಬಿಟ್ಟು ಆ ಟೆಂಪಲ್ಗೆ. ಅಲ್ಲಿ ಮಡ್ಲಕ್ಕಿ ಕೊಡಬೇಕಾಗಿತ್ತು ಅಂತ ಹೇಳಿದ್ನಲ್ವಾ, ಸೊ ಮಡ್ಲಕ್ಕಿ ಕೊಡೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋಗಿದ್ವಿ ಅವಾಗ. ಅಂದರೆ ಫಸ್ಟು ಅದಕ್ಕಿಂತ ಮುಂಚೆ ಒಂದ್ಸಲ ಹೋಗಿ 3 ಇಟ್ಟಿಗೆ ಜೋಡಿಸ್ಬಿಟ್ಟು ಬಂದಿದ್ದೆ. ಅದಾದಮೇಲೆ ನಾವು ಒಂದು 7-8 ಮಂತ್ಸ್ಗೆಲ್ಲನೂ ಮನೆ ಕಟ್ಬಿಟ್ವಲ್ವಾ. ಬಟ್ ಅವತ್ತು ನಾವೇನು ಅಷ್ಟು ಅಂದ್ಕೊಂಡಿರಲಿಲ್ಲ. ಹೋದ್ವಿ. ಹೋಗಿದ ತಕ್ಷಣವೇ ಅಲ್ಲಿ ಆ ಇಟ್ಟಿಗೆಗಳೆಲ್ಲ ಜೋಡಿಸಿದ್ರಲ್ವ, ಹಾಗಾಗಿ ನಾವು ಅಂದ್ಕೊಂಡ್ವಿ, ಸೊ ಇಟ್ಟಿಗೆ ನಾವು ಜೋಡಿಸೋಣ. ಅಮ್ಮ ಹೇಳಿದ್ರು ನೀನು ಜೋಡಿಸ್ಬಿಟ್ ಬಾ ಅಂತ ಹೇಳ್ಬಿಟ್ಟು, ಸರಿ ಆಯ್ತಂತ ಹೋಗಿ ಜೋಡಿಸ್ಬಿಟ್ಟು ಬಂದು ಒಂದು 7-8 ಮಂತ್ಸ್ಗೆಲ್ಲ ಮನೆ ಕಟ್ಟಿದ್ವಿ. ಅದಾದಮೇಲೆ ಹರಕೆ ಇತ್ತಲ್ವ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ದೇವ್ರಿಗೆ, ಅನ್ನಪೂರ್ಣೇಶ್ವರಿ ದೇವರು ಇರೋದಲ್ಲಿ, ಹಾಗೆಯೇ ಹನುಮಂತ ದೇವಸ್ಥಾನ ಕೂಡ ಇದೆ. ಹಾಗೆಯೇ ಹೋಗ್ಬಿಟ್ಟು ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಹೋಗಿ ಮಡ್ಲಕ್ಕಿ ತುಂಬಿಟ್ಟು ಬಂದ್ವಿ. ಆವಾಗ ಅಲ್ಲಿ ಕೊಟ್ಟಂಥ ಅಕ್ಕಿ ಇದು. ಸೊ ಇದನ್ನು ಜೋಪಾನವಾಗಿ ಇದರಲ್ಲೇ ಇಟ್ಟಿದ್ದೀನಿ. 4 ವರ್ಷ ಆಗ್ತದೆ ಹತ್ರ, ಅವಾಗಿಂದ ಹೀಗೆ ಇದೆ. ಅದಕ್ಕಿಂತ ಮುಂಚೆ ಎಲ್ಲ ನಾವು 5 kg, ಅದೇ ಹೇಳಿದ್ನಲ್ಲ, 1 kg 2 kg ಈ ರೀತಿ ಅಕ್ಕಿನ ತೊಗೊಂಬರ್ತಾ ಇದ್ವಿ. ಬಟ್ ಇವಾಗ ನೋಡ್ತಾ ಇರ್ಬೋದು, ಅಕ್ಕಿ ಮೂಟೆ ಇದೆ ಇಲ್ಲಿ. ಸೊ ಅಕ್ಕಿ ಮೂಟೆ ಮತ್ತು ಇಲ್ಲಿ ಗೋಧಿ ಹಿಟ್ಟು ಎಲ್ಲನೂ ತಂದಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ರೀಫಿಲ್ ಮಾಡಬೇಕು. ಅದರಲ್ಲಿ ಸ್ವಲ್ಪ ಅಕ್ಕಿದೆಲ್ಲ ತೆಗೆದಿಟ್ಬಿಟ್ಟು, ಆಮೇಲೆ ಅಕ್ಕಿ ಬಾಕ್ಸ್ ಎಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಇದನ್ನು ರೀಫಿಲ್ ಮಾಡಬೇಕು. ಹಾಗಾಗಿ ತಂದಿಟ್ಟಿದ್ದೀನಿ. ಹಾಗೆಯೇ ಎಣ್ಣೆ ಕೂಡ ತೊಗೊಂಬಂದಿದ್ದೆ. ಜಾಸ್ತಿ ಒಂದೇ ಸಲ ಹೋಗಿ ತೊಗೊಂಬಂದಿಲ್ಲ. ನಾನು ಆಫೀಸಿಂದ ಬರಬೇಕಾದ್ರೆ ಹಾಗೆಯೇ ತಂದೆ, ಯಾಕಂದರೆ ಟೈಮ್ ಇರಲಿಲ್ಲ. ಬೇಗ ಹೋಗಿ ರೇಷನ್ ಎಲ್ಲ ತರೋಕ್ಕೆ ಟೈಮ್ ಇರಲಿಲ್ಲ. ಇವಾಗ ಎಮರ್ಜೆನ್ಸಿಗೆ ಏನು ಬೇಕು ಇಷ್ಟು ಮಾತ್ರ ತೊಗೊಂಬಂದೆ. ಇನ್ನೂ ರೇಷನ್ ತರಬೇಕು. ರೇಷನ್ ಆಮೇಲೆ ತೊಗೊಂಬರ್ತೀನಿ. ಸದ್ಯಕ್ಕೆ ಬರೀ ಎಣ್ಣೆ, ಹಾಗೆಯೇ ಅಕ್ಕಿ ಮತ್ತು ಗೋಧಿ ಹಿಟ್ಟು ಇಷ್ಟು ಮಾತ್ರ ತೊಗೊಂಡು ಬಂದೆ. ಅಕೌಂಟ್ ಇದೆ ನಮ್ಗೆ ಅಂಗಡಿಯಲ್ಲಿ, ಹಾಗಾಗಿ ಒಂದು ತಿಂಗಳು ಪೂರ್ತಿ ತೊಗೊತೀವಿ. ಆಮೇಲೆ ಎಷ್ಟಾಗಿರುತ್ತೋ ಅಷ್ಟು ಅಕೌಂಟ್ನ ಕ್ಲಿಯರ್ ಮಾಡ್ತೀವಿ. ಈ ರೀತಿ ತೊಗೊತಾ ಇರೋದು. ಸೊ ಈ ತಿಂಗಳು ಆಫರ್ ಬಂದಿದೆ ಗೋಲ್ಡ್ ವಿನ್ನರ್ಗೆ. ಏನಂದರೆ ಸಾಂಬಾರು ಪೌಡರು ತೋರಿಸ್ತೀನಿ ರೀ. ಸೊ ನೋಡಿ, ಇದೇ ಸಾಂಬಾರು ಪೌಡರ್. 1 kg gold winner ತಗೊಂಡ್ರೆ ಈ ಥರ ಒಂದು ಸಾಂಬಾರು ಪುಡಿ, ಇದು ಸ್ಪೈಸಿ ಸಾಂಬಾರು ಪೌಡರ್ MTR ಅವ್ರದ್ದು, ಅದು ಒಂದು ಫ್ರೀ ಕೊಡ್ತಿದ್ದಾರೆ. ಸೊ ಗೋಲ್ಡ್ ವಿನ್ನರ್ ಬಂದು 115 ರೂಪಾಯಿ. 115 ರೂಪಾಯಿಗೆ ಇದು 12 ರೂಪಾಯಿದು ಸಾಂಬಾರು ಪೌಡ್ರ್ ಸಿಗ್ತಾಯಿದೆ. ಸೊ ನಾನು 5 kg ತೊಗೊಂಡಿದ್ದೆ ಗೋಲ್ಡ್ ವಿನ್ನರು. 5 kgಗೆ 5 ಪ್ಯಾಕೆಟ್ ಕೊಟ್ಟಿದ್ದಾರೆ, ಅರೌಂಡ್ 60 ರುಪೀಸು. ಸೊ 60 ರುಪೀಸು ಒಂದು ಸೇವಿಂಗ್ಸ್ ಆಯ್ತಲ್ವಾ. ಸಾಂಬಾರು ಪುಡಿ ನಾವು ಸೆಪ್ರೇಟಾಗಿ ತೊಗೊಂಡಿದ್ರು ಕೂಡ 60 ರುಪೀಸ್ ಆಗ್ತಿತ್ತು. ಈಗ ಒಟ್ಟಿಗೆ ಇದರಲ್ಲೇ ಬಂದಿರೋದಕ್ಕೆ ಇದು ಕೂಡ ಒಂದು ಸೇವಿಂಗ್ಸ್ ಆಯಿತು. ಸೊ ನಾನೇನು ಹೇಳಕ್ಕೆ ಹೊರಟಿರೋದು ಅಂತಂದರೆ, ಈ ರೀತಿ ನೀವೇನಾದರೂ ದೇವಸ್ಥಾನಗಳಿಗೆ ಹೋದಾಗ ಅಲ್ಲೇನಾದರೂ ಅಕ್ಕಿ ಸಿಕ್ಕಿದಾಗ ತಗೊಂಬಂದು ಮನೆಯಲ್ಲಿ ಏಲಕ್ಕಿ ಮತ್ತು ಲವಂಗ ಹಾಕಿ. ಏಲಕ್ಕಿ ಲವಂಗ ನಾನು ಯಾಕೆ ಎಲ್ಲಾದರೂ ಹೇಳ್ತೀನಿ ಅಂತಂದರೆ, ನಾವು ಎಲ್ಲಿ ಯಾವ ಐಟಮ್ ಇಟ್ಟಿರ್ತೀವಲ್ವ, ಸಪೋಸ್ ಇವಾಗ ನೀವು ಏಲಕ್ಕಿ ಲವಂಗನ ಅಕ್ಕಿಯಲ್ಲಿ ಹಾಕಿಡ್ತೀರಾ ಅಂತಂದರೆ ಆ ಒಂದು ಮನೆಯಲ್ಲಿ ಧನ ಧಾನ್ಯ ಅನ್ನೋದು ಖಾಲಿ ಆಗೋದಿಲ್ಲ. ಸೊ ಧಾನ್ಯ ಯಾವಾಗಲೂ ಇರುತ್ತೆ, ಅಂದರೆ ಅದನ್ನ ಅಟ್ರ್ಯಾಕ್ಟ್ ಮಾಡ್ತಿರುತ್ತೆ. ಏಲಕ್ಕಿ ಲವಂಗಕ್ಕೆ ಅಷ್ಟು ಪವರ್ ಇರುತ್ತೆ, ಅದಕ್ಕೆ ಇರೋ ಆ ಒಂದು ಗುಣನೇ ಅಟ್ರ್ಯಾಕ್ಷನ್ ಪವರು. ಸೊ ಹಾಗಾಗಿ ಅದು ಅಟ್ರ್ಯಾಕ್ಟ್ ಮಾಡ್ತಿರುತ್ತೆ. ಹಾಗೆಯೇ ಪರ್ಸಲ್ಲಿ ಇಟ್ಕೊಂಡಿದ್ದೀವಿ ಅಂತಂದರೆ ಸೊ ನಮಗೆ ಹಣದ ಒಂದು ಇನ್ಕಮ್ ಏನಿರುತ್ತಲ್ಲ, ಸೊ ಅದು ಇನ್ಫ್ಲೋ ಆಗ್ತಿರುತ್ತೆ. ಸೊ ಹಾಗಾಗಿ ಏಲಕ್ಕಿ ಲವಂಗನ ಜಾಸ್ತಿ ಎಲ್ಲೆಲ್ಲಿ ನಮ್ಮ ಮತ್ತು ಬೀರುದಲ್ಲಾಗಿರ್ಬೋದು ಅಥವಾ ನಾವೇನು ಐಟಮ್ ಇಟ್ಟಿರ್ತೀವಲ್ಲ, ಸೊ ಅದರಲ್ಲಿ ಎಲ್ಲನೂ ನಾವು ಯೂಸ್ ಮಾಡ್ತಾ ಇರ್ತೀವಿ. ಅದಕ್ಕೊಂದು ಅಟ್ರಾಕ್ಷನ್ ಪವರ್ ಇರುತ್ತೆ. ಸೊ ನೀವು ಯಾರಾದರೂ ಹತ್ರ ಮಾಡಬೇಕು ಅಂದ್ಕೊಂಡ್ರೆ ಮಾಡಿ. ಇಲ್ಲ ನಾವು ಎಲ್ಲೂ ಟೆಂಪಲ್ಗೆ ಹೋಗಿಲ್ಲ ಅನ್ನೋರು ಅಟ್ಲೀಸ್ಟ್ ಅದರೊಳಗಡೆ ಒಂದು ಕೆಂಪು ಬಟ್ಟೆಯಲ್ಲಿ ಅಥವಾ ಬಿಳಿ ಬಟ್ಟೆಯಲ್ಲಿ ಏಲಕ್ಕಿ ಲವಂಗನ ಹಾಕಿ ನೀವು ಹಾಗೇನೆ ಅಕ್ಕಿ ಮೂಟೆಯಲ್ಲಿ ಕೂಡ, ಅಕ್ಕಿ ಬಾಕ್ಸಲ್ಲಿ ಕೂಡ ಹಾಕಿಡ್ಬೋದು. ಇನ್ನೊಂದೇನೆಂದರೆ ಲವಂಗ ಹಾಕೋದ್ರಿಂದ ಅಕ್ಕಿಗೆ ಹುಳು ಬೀಳೋದಿಲ್ಲ. ಸೊ ಏಲಕ್ಕಿ ಮತ್ತು ಲವಂಗ ಹಾಕ್ತೀವಲ್ವ ಅಕ್ಕಿ ಒಳಗಡೆ, ಅದು ಹಾಕಿದಾಗ ಅದು ಸಣ್ಣ ಸಣ್ಣ ವರ್ಮ್ಸ್ ಎಲ್ಲ ಇರುತ್ತಲ್ವ, ಅಂದರೆ ಹುಳ ಬೀಳೋದು ಅಥವಾ ಏನಾದರೂ ಚಿಕ್ಕ ಚಿಕ್ಕದು ಏನಾದರೂ ಸಣ್ಣ ಸಣ್ಣ ವರ್ಮ್ಸ್ ಇರುತ್ತೆ, ಅದು ಅಕ್ಕಿಗೆ ಬೀಳೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ನಾನು ಈ ಸಲ ಆಶೀರ್ವಾದ ತೊಗೊಂಡಿಲ್ಲ ಗೋಧಿ ಹಿಟ್ಟು. ಸೊ ಇದನ್ನು ತಗೊಂಡೆ. ಯಾವುದಿದು? ಭಾಗ್ಯಲಕ್ಷ್ಮಿ. ಸೊ ಭಾಗ್ಯಲಕ್ಷ್ಮಿ ನೋಡೋಣ, ಫಸ್ಟ್ ಒಂದು ಸಲ ತೊಗೊಂಡಿದ್ದೆ, ಚೆನ್ನಾಗಿತ್ತು ಆಶೀರ್ವಾದ ಥರನೇ. ಈ ಸಲನೂ ಭಾಗ್ಯಲಕ್ಷ್ಮಿ ತೊಗೊಂಡು ಬಂದಿದ್ದೀನಿ ಗೋಧಿ ಹಿಟ್ಟು. ಇದು ಬಂದುಬಿಟ್ಟು 5 kgಗೆ 250 ರುಪೀಸು. ಮತ್ತು ಆಶೀರ್ವಾದ್ ಬಂದುಬಿಟ್ಟು 5 kgಗೆ 320 ರುಪೀಸು. ಹಾಗಾಗಿ ಸೊ ನೋಡೋಣ, ಫಸ್ಟ್ ಒಂದು ಸಲ ಇದನ್ನ ತೊಗೊಂಡಿದ್ನಲ್ಲ, ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಇದನ್ನೇ ಈ ಸಲ ತಂದಿದ್ದೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟರಲ್ಲೂ ಎಲ್ಲದರಲ್ಲೂ ಸೇವಿಂಗ್ಸ್ ಮಾಡಬೇಕಲ್ವ ಫ್ರೆಂಡ್ಸ್. ಇಲ್ಲ ಅಂತಂದರೆ ಮನೆಯಲ್ಲಿ ಸಂಸಾರ ನಡೆಸೋದು ಹೇಗೆ? ಎಷ್ಟಾಗುತ್ತೋ ನಮ್ಮ ಕೈಲಿ ಅಷ್ಟು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗಬೇಕು. ಸದ್ಯಕ್ಕೆ ಇದಿಷ್ಟು ಇವತ್ತು ತೊಗೊಂಬಂದಿದ್ದು. ಇನ್ನೂ ರೇಷನ್ ಲಿಸ್ಟ್ ಇದೆ, ಬರೆದಿಟ್ಟಿದ್ದೀನಿ, ಅದನ್ನು ಎಲ್ಲ ತೊಗೊಂಡು ಬರಬೇಕು. ಆ್ಯಕ್ಚುಲಿ ಇವತ್ತೇ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗೋಣ ಅಂದ್ಕೊಂಡೆ, ಬಟ್ ನೋಡೋಣ ಟೈಮ್ ಆದರೆ ಹೋಗಿ ಇಸ್ಕೊಬರ್ಬೇಕು. ಇನ್ನು ಹಬ್ಬಕ್ಕೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲನೂ ಇದ್ರಲ್ಲಿ ಬರೆದಿಕ್ಕಿದ್ದೀನಿ, ಹೋಗಿ ಒಂದೇ ಸಲ ತಂದುಬಿಡಬೇಕು. ಸದ್ಯಕ್ಕೆ ಇವಾಗ ಅಡುಗೆ ಮಾಡೋಕ್ಕೂ ಕೂಡ ಅಡುಗೆ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ ಮಾತ್ರ ತೊಗೊಂಬಂದೆ ಅಷ್ಟೇ. ಮತ್ತು ಇವಾಗ ಬೆಳಗ್ಗೆಗೆ ಬೇಕಾಗುತ್ತಲ್ವ ಅಂತ ಹೇಳಿಬಿಟ್ಟು, ಅಂದರೆ ಒಣಗುಡುತ್ತೆ ಅಂತಾರಲ್ವ ಆ ಥರ. ಮುಂಚೆ ಆಗಿದ್ದರೆ ಒಂದೊಂದು kg ಅಕ್ಕಿ ತರೋಕ್ಕೂ ಎಷ್ಟೆಲ್ಲ ಕಷ್ಟಪಡ್ತಿದ್ವಿ ಗೊತ್ತಾ ನಾವು ಈ ಮನೆಗೆ ಬರೋದಕ್ಕಿಂತ ಮುಂಚೆ. ಸೊ ನಾವು ಯಾವಾಗ ಸ್ವಂತ ಮನೆ ಕಟ್ಕೊಂಡು ಬಂದ್ವಿ ಆವಾಗಿಂದನೂ ಓಕೆ ಟಚ್ ವುಡ್ ಎಲ್ಲನೂ ಚೆನ್ನಾಗಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಟಚ್ ವುಡ್ ಎಲ್ಲ ಹಾಗೆ ಇರಲಿ ಅಂತ ಅಂದ್ಕೊಳ್ತೀನಿ. ಸೊ ಇದನ್ನು ಏನೇನು ಲಿಸ್ಟ್ ಬರೆದಿದ್ದೀನಿ ಅದನ್ನು ಕೂಡ ಶೇರ್ ಮಾಡ್ತೀನಿ, ಏನೆಲ್ಲ ತೊಗೊಳ್ತಾ ಇದ್ದೀನಿ ಅಂತಂದರೆ ಹಬ್ಬಕ್ಕೆ ಸ್ವಲ್ಪ ಎಕ್ಸ್ಟ್ರಾ ದಿನಸಿನೇ ತೊಗೊಳ್ತಾ ಇದ್ದೀನಿ, ಅದೇನೇನು ಅನ್ನೋದನ್ನ ಶೇರ್ ಮಾಡ್ತೀನಿ. ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ತುಂಬ ಸಲ ನಾನು ಶೇರ್ ಮಾಡಿದ್ದೀನಿ ರೇಷನ್ನು ಮತ್ತು ಗ್ರಾಸರಿ ಲಿಸ್ಟು ತಿಂಗಳಿಗೆ ಎಷ್ಟಾಗುತ್ತೆ ನಮಗೆ ಅದನ್ನೆಲ್ಲನೂ. ಬಟ್ ಈ ತಿಂಗಳು ಏನಂದರೆ ಒಂದು ಸ್ವಲ್ಪ ಜಾಸ್ತಿನೇ ಇದೆ, ಯಾಕಂದರೆ ಹಬ್ಬ ಇದೆ ಅಲ್ವಾ. ಹಾಗಾಗಿ ಹಬ್ಬ ಇರೋದ್ರಿಂದ ಜಾಸ್ತಿ ಅಂದರೆ ತುಂಬ ಜಾಸ್ತಿನೇ ಇಲ್ಲ, 1 kg extra ತೊಗೋತಾ ಇದ್ದೀನಿ ಅಷ್ಟೇನೆ. ಯಾಕಂದರೆ ಇವಾಗ ನಾರ್ಮಲಾಗಿ ಸೋನಾ ಮಸೂರಿ ಅಕ್ಕಿ ತೊಗೊಳ್ತೀನಿ. ಸೋನಾ ಮಸೂರಿ ಅಕ್ಕಿ 25 kg, ಹಾಗೆಯೇ ಗೋಲ್ಡ್ ವಿನ್ನರು ಯಾವಾಗಲೂ 5 kg ತೊಗೋತಿದ್ದೆ. ಇವಾಗ 1 kg extra, ಯಾಕಂದರೆ ಹೋಳಿಗೆ ಎಲ್ಲ ಮಾಡ್ತೀವಲ್ವ, ಅದಕ್ಕೆಲ್ಲ ಸ್ವಲ್ಪ ಎಣ್ಣೆ ಬೇಕು, ಹಾಗೆಯೇ ವಡೆ ಎಲ್ಲ ಮಾಡಬೇಕು, ಅದಕ್ಕೂ ಎಣ್ಣೆ ಸಾಕಾಗಲ್ಲ. ಮತ್ತು ತಿಂಗ್ಳಿಗೆ 5 kg ಎಣ್ಣೆ ಬೇಕಾ ಅಂತಂದರೆ ಇದೊಂದು ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿನೇ ಖರ್ಚಾಗತ್ತೆ. ಯಾಕೆ ಮತ್ತು ಈ ತಿಂಗಳಲ್ಲಿ ನಾನ್ ವೆಜ್ ಕೂಡ ಇಲ್ಲ. ಸೊ ಶ್ರಾವಣ ಮಾಸ ಅಲ್ವಾ, ಶ್ರಾವಣ ಮಾಸ ಆಗಿರೋದ್ರಿಂದ ನಾನ್ ವೆಜ್ಜು ಮಾಡಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗೋಬಿ ಮಂಚೂರಿ ಕೇಳ್ತಾರೆ ಮಕ್ಕಳು, ಮತ್ತು ಏನಾದರೂ ಒಂದು ಮಂಚೂರಿ ತಿನ್ನೋದು ಅಥವಾ ಬಜ್ಜಿಗಳು ತಿನ್ನೋದು ಇದೆಲ್ಲ ಏನಾದರೂ ಕೇಳ್ತಿರ್ತಾರಲ್ವ. ಹಾಗಾಗಿ ಈ ತಿಂಗಳು ಒಂದು 5 ಮತ್ತು 1 ಎಕ್ಸ್ಟ್ರಾ ಹಾಕಿದ್ದೀನಿ ಎಮರ್ಜೆನ್ಸಿಗೆ ಇರಲಿ ಅಂತ.
ಮತ್ತು ತೊಗರಿಬೇಳೆ ನಾರ್ಮಲಾಗಿ 1.5, 1 kg ಆ ಥರ ತೊಗೋತಿದ್ದೆ. ಒಂದು ಅರ್ಧ kg ಜಾಸ್ತಿ, ಒಂದು 2 kg ತೊಗೋತಾ ಇದ್ದೀನಿ. ಇನ್ನು ಉದ್ದಿನಬೇಳೆ 1 kg, ಹೆಸರುಬೇಳೆ 1/4 kg. Already ಮನೇಲಿ ಒಂದು ಸ್ವಲ್ಪ ಇದೆ, ಹಾಗಾಗಿ ಅಲಸಂದೆ ಕಾಳು ಮತ್ತು ಕಡಲೆಬೇಳೆ. ಕಡಲೆಬೇಳೆ ಯಾವಾಗಲೂ ಪ್ರತಿ ತಿಂಗಳು ತೊಗೊಳಲ್ಲ, ಏನಾದರೂ ಯಾವಾಗಲೂ ವಡೆ ಮಾಡಿದಾಗ ಮಾತ್ರನೇ ತೊಗೊಳ್ತೀನಿ. ಬೇರೆ ಏನಕ್ಕೂ ಅಷ್ಟೇ ಕಡಲೆಬೇಳೆ ಉಪಯೋಗಿಸಲ್ಲ. ಸಾಂಬಾರಿಗೆ ಯಾವಾಗಲಾದ್ರೂ ಪಡವಲಕಾಯಿ ಮಸಾಲೆ ಸಾಂಬಾರು ಮಾಡಿದ್ರೆ ಮಾತ್ರ ಕಡಲೆಬೇಳೆ ಯೂಸ್ ಮಾಡೋದು, ಇಲ್ಲಾಂದರೆ ಅಷ್ಟಾಗಿ ತಿನ್ನಲ್ಲ ಅದನ್ನು. ಮತ್ತು ಕಡಲೆಪಪ್ಪು. ಸೊ ಕಡಲೆಪಪ್ಪು, ಕಡಲೆ ಬೀಜ ಬೇಕೇ ಬೇಕು. ಕಡಲೆಪಪ್ಪು ಯಾಕಪ್ಪ ಅಂದರೆ ಚಕ್ಲಿ ಮಾಡಬೇಕಲ್ವ, ಹಾಗಾಗಿ ಕಡಲೆಪಪ್ಪು ಒಂದು ಅರ್ಧ kg ತೊಗೋತೀನಿ, ಇಲ್ಲಾಂದರೆ ಒಂದು 1/4 kg ತೊಗೋತಿದ್ದೆ ಯಾವಾಗ್ಲೂ. ಮತ್ತು ಕಡಲೆ ಬೇಳೆ, ಸಾರಿ, ಕಡಲೆ ಬೀಜ, ಕಡಲೆ ಬೀಜ ಅರ್ಧ kg ಬೇಕು. ಹಾಗೆ ಗೋಧಿ ಹಿಟ್ಟು 5 kg. So ಗೋಧಿ ಹಿಟ್ಟು ನಾನು ಪ್ರತಿ ತಿಂಗಳು 5 kg ತೊಗೊಳಲ್ಲ, ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ತೊಗೊತೀನಿ ಇವಾಗ. ಸೊ ಗೋಧಿ ಹಿಟ್ಟು 5 kg ಈ ತಿಂಗಳು, ಲಾಸ್ಟ್ ಮಂತ್ ಖಾಲಿಯಾಗಿದೆ, ಹಾಗಾಗಿ ಈ ತಿಂಗಳು 5 kg ತೊಗೋತಾ ಇದ್ದೀನಿ. ಮತ್ತು ಮೈದಾ. ಸೊ ಮೈದಾ ಪ್ರತಿ ತಿಂಗಳು ತೊಗೊಳೋದೇ ಇಲ್ಲ ನಾನು. ಈ ತಿಂಗಳು ಯಾಕೆ ಅಂದರೆ ಹೋಳಿಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಮೈದಾ. ಇಲ್ಲ ಅಂದರೆ ನಾರ್ಮಲಾಗಿ ಮೈದಾ ಯೂಸೇ ಮಾಡಲ್ಲ ನಾನು. ಪೂರಿ ಏನಾದರೂ ಮಾಡಿದ್ರು ಕೂಡ ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ, ಮೈದಾ ಯಾವುದಕ್ಕೂ ಯೂಸ್ ಮಾಡಲ್ಲ. ಸೊ ಇವಾಗ ಹೋಳಿಗೆ ಮಾಡೋದಕ್ಕೆ ಮಾತ್ರ ಇವಾಗ ಮೈದಾ ತೊಗೋತಾ ಇದ್ದೀನಿ ಅಷ್ಟೇ, ಇಲ್ಲಾಂದರೆ ಅದು ಕೂಡ ಕಟ್. ಅಕ್ಕಿ ಹಿಟ್ಟು 1 kg ತೊಗೋತಾ ಇದ್ದೀನಿ. ಆಲ್ರೆಡಿ ಮನೇಲಿ ಒಂದು ಸ್ವಲ್ಪ ಇದೆ ಅಕ್ಕಿ ಹಿಟ್ಟು, ಅದ್ರ ಜೊತೆಗೆ ಇರಲಿ ಅಂತ 1 kg ತೊಗೋತಾ ಇದ್ದೀನಿ. ಮತ್ತು ರಾಗಿ ಹಿಟ್ಟು ತೊಗೋತಾ ಇಲ್ಲ, ಯಾಕಂದರೆ ಮಿಷಿನ್ಗೆ ಆಡಿಸ್ಕೊಂಡು ಬಂದಂದರೆ ಇಲ್ಲೇ ನಮಗೆ ರೇಷನಲ್ಲಿ ಕೊಟ್ಟಿದ್ರಲ್ಲ ರಾಗಿ, ಅದನ್ನೇ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಮಿಲ್ಲಿಗೆ ಹಾಕ್ಸ್ಕೊಂಬಂದಿದ್ದೆ. ಅದೊಂದು 4 kg ಹಾಕಿಸ್ಕೊಂಬಂದಿದ್ದೆ. ಸೊ ಇನ್ನೂ ಇದೆ ಅದು, ಹಾಗಾಗಿ ರಾಗಿ ಹಿಟ್ಟೇನು ತೊಗೊತಾ ಇಲ್ಲ. ಹಾಗೆಯೇ ರೇಷನ್ ಅಕ್ಕಿ ಒಂದು ಸ್ವಲ್ಪ ಇದೆ, ಅದು ಆಗುತ್ತೆ ಈ ತಿಂಗಳೆಲ್ಲ. ಸೊ ಹಾಗಾಗಿ ಇನ್ನು ಈ ಮಂತದ ರೇಷನ್ ಇನ್ನೂ ಕೊಟ್ಟಿಲ್ಲ, ಅದು ಇದು ಎಲ್ಲ ಸೇರಿದ್ರೆ ಆಗುತ್ತೆ ಇನ್ನೊಂದು ಸ್ವಲ್ಪ. ನಾ ಯಾವಾಗಲೂ ಒಂದು ರೇಷನ್ ಅಕ್ಕಿ ಊಟಕ್ಕೆ ಬಳಸಲ್ಲ ಜಾಸ್ತಿ. ಊಟಕ್ಕೆ ಅಂದರೆ ಈ ಪೊಂಗಲ್ಗೆ ಮತ್ತು ಬಿಸಿಬೇಳೆಭಾತು ಇದಕ್ಕೆಲ್ಲ ಬಳಸ್ತೀನಿ. ಹಾಗೆಯೇ ರಸ ಅನ್ನ ಮಾಡಿದ್ರೆ ಅದಕ್ಕೆಲ್ಲ ರೇಷನ್ ಅಕ್ಕಿನೇ ಯೂಸ್ ಮಾಡ್ತೀನಿ. ಸೊ ನಮ್ಮ ಮೊಸರಿನೂ ಅಷ್ಟೇ, ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ ಅಂದರೆ 25 kg, ಅದು 1.5 ತಿಂಗಳು ಅಥವಾ ಒಂದೊಂದು ಸಲ 2 ತಿಂಗಳು ಕೂಡ ಬರುತ್ತೆ ಸಮ್ಟೈಮ್ಸು. ಯಾಕಂದರೆ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕಲ್ವಾ, ಒಂದನ್ನೇ ಬ್ಯಾಲೆನ್ಸ್ ಮಾಡ್ಕೊಂಡು ಅಂದರೆ ರೇಷನ್ ಅಕ್ಕಿನೂ ಬ್ಯಾಲೆನ್ಸ್ ಮಾಡ್ತೀನಿ. ಸೋನಾ ಮಸೂರಿನ ಎರಡೂ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ತೀನಿ 2 ತಿಂಗಳು. ಇವಾಗ ನಾನು ತೊಗೊಂಡಿರೋ ರೇಷನ್ನು ಹತ್ತತ್ರ 2 ತಿಂಗಳಾದರೂ ನಾನು ಯೂಸ್ ಮಾಡೇ ಮಾಡ್ತೀನಿ. ಸೊ ಸಕ್ಕರೆ ನೆಕ್ಸ್ಟು ಸಕ್ಕರೆ 2 kg ತೊಗೋತಿದ್ದೆ ಯಾವಾಗ್ಲೂ, ಈಗ 1 kg extra add ಮಾಡಿದ್ದೀನಿ. ಹಾಗೆಯೇ ಟೀ ಪೌಡರು 1/4 kg, coffee powder ನೋಡ್ಕೊಂಡು ತೊಗೊತೀನಿ. ಮತ್ತು ಖಾರದ ಪುಡಿ 200 ಗ್ರಾಮು, ಧನಿಯಾ ಪುಡಿ 200 ಗ್ರಾಮು, ಮತ್ತು ಸಾಂಬಾರು ಪುಡಿ ಬರೀತಾ ಇಲ್ಲ. ಸೊ ಸಾಂಬಾರು ಪುಡಿ ಹುಣಸೆಹಣ್ಣೆಲ್ಲ ಆಲ್ರೆಡಿ ಇದೆ ಮನೇಲಿ. ಸೊ ಅಮ್ಮ ತಂದುಕೊಟ್ಟಿದ್ರು. ಮತ್ತು ಹುಣಸೆಹಣ್ಣು ತವ್ರ ಮನೆಯಿಂದ ತೊಗೊಂಬರ್ಬಾರ್ದು, ಇನ್ ಕೇಸ್ ತೊಗೊಂಬಂದರೆ ಹುಣಸೆಹಣ್ಣಿಗೆ ದುಡ್ಡು ಕೊಟ್ಬಿಟ್ಟು ತೊಗೊಂಬರ್ಬೇಕು.
ಸೊ ನೆಕ್ಸ್ಟು ಖಾರದ ಪುಡಿ ಆಯಿತು, ಧನಿಯಾ ಪುಡಿ ಆಯಿತು, ಅರಿಶಿನ. ಅರಿಶಿನನೂ ಅಷ್ಟೇ ಪ್ರತಿ ತಿಂಗಳು ತೊಗೊಳ್ಳಲ್ಲ. ಲಾಸ್ಟ್ ಮಂತ್ ಖಾಲಿ ಆಗಿತ್ತು, ಒಂದು ಚೂರಿತ್ತು, ಹಾಗಾಗಿ ಅರಿಶಿನ ತೊಗೊಂಡಿದ್ದೀನಿ. ಜೀರಿಗೆ 100 ಗ್ರಾಮು, ಗಸಗಸೆ ಮತ್ತು ಸಾಸಿವೆನೂ ಆಲ್ರೆಡಿ ಇತ್ತು ಮನೆಯಲ್ಲೇ, ಹಾಗಾಗಿ ಸಾಸಿವೆ ತೊಗೊಂಡಿಲ್ಲ. ಸಾಸಿವೆನೂ ಅಮ್ಮನೇ ಕೊಟ್ಟಿದ್ದರು, ಜಾಸ್ತಿನೇ ಕೊಟ್ಟಿದ್ರು, 6 ಮಂತ್ ಬಿಫೋರೇ ಕೊಟ್ಟಿದ್ದರು. ಹಾಗಾಗಿ ಆವಾಗಿಂದನೂ ಇದೆ, ಈ ತಿಂಗಳು ಲಾಸ್ಟ್ ಆಗುತ್ತೆ ಅದು. ಸೊ ಈ ತಿಂಗಳೆಲ್ಲ ಬರುತ್ತೆ ಸಾಸಿವೆ, ಹಾಗಾಗಿ ಅದು ಬರ್ದಿಲ್ಲ. ದೀಪದ ಎಣ್ಣೆ 2 kg ತೊಗೊಂಡಿದ್ದೀನಿ. ನಾರ್ಮಲಾಗಿ 1 kg 1.5 kg ಬರ್ತಿತ್ತು ತಿಂಗಳೆಲ್ಲ. 1 kg almost ಆಗ್ತಿತ್ತು ತಿಂಗಳೆಲ್ಲ. ಈ ಸಲ ಹಬ್ಬ ಎಲ್ಲ ಇರೋದ್ರಿಂದ 2 kg ಅಂತ ತೊಗೊಂಡಿದ್ದೀನಿ. ಏನು ಹಬ್ಬಕ್ಕೆ 1 kg use ಮಾಡಿಬಿಡ್ತೀರಾ ಅಂತ ಕೇಳ್ಬೋದು ನೀವು. ಹಬ್ಬ ಇದೆ, ಹಾಗೆ ಬಾಗಿಲಲ್ಲಿ ಕೂಡ ದೀಪ ಮುಟ್ಟಿಸ್ಬೇಕು. ಹಾಗಾಗಿ ಶುಕ್ರವಾರ ಶುಕ್ರವಾರ ಬಾಗಿಲಲ್ಲೂ ಇವಾಗ ಶ್ರಾವಣ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಶುಕ್ರವಾರ ಸಂಜೆ ಟೈಮು ಬೆಳಗ್ಗೆ ಟೈಮು ಬಾಗಿಲಲ್ಲಿ ಕೂಡ ದೀಪ ಅಂಟಿಸ್ತಿದ್ದೀನಿ, ಹಾಗಾಗಿ ಬೇಕಾಗತ್ತೆ. ಮತ್ತು ಊದ್ಬತ್ತಿ 3 ಪ್ಯಾಕೆಟು, ಮ್ಯಾಚ್ ಬಾಕ್ಸು, ಶಾಂಪೂ 50 ಅಂತ ಹಾಕಿದ್ದೀನಿ. ಶಾಂಪು ಬಂದು ನಾನು ಅದೇ ಡವ್ ಶಾಂಪೂನೇ ತೊಗೊಳ್ತೀನಿ, ಇಲ್ಲಾಂದರೆ ಇಂದುಲೇಖ ಬಂದಿದೆ ಇವಾಗ 2 ರುಪೀಸ್ ಪ್ಯಾಕೆಟೇನೆ, ನೋಡಬೇಕು ಅದು. ಬಟ್ ನಾವು ಏನೇ ತೊಗೊಂಡ್ರು ಕೂಡ ಅದು ಒಂದು 3 ಮಂತ್ಸ್ವರೆಗೂ ನಾವು ಯೂಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇಂದುಲೇಖ ತೊಗೊಳ್ಳೋದ ಡವ್ ತೊಗೊಳ್ಳೋದ ಗೊತ್ತಿಲ್ಲ. ಇನ್ ಕೇಸ್ ನೀವು ಯಾರಾದರೂ ಡವ್ ಶಾಂಪು ಆಗಲಿ ಇಂದುಲೇಖ ಆಗಲಿ ಯೂಸ್ ಮಾಡ್ತಾಯಿದ್ರೆ ಯಾವ್ದು ಬೆಟರ್ ಅಂತ ತಿಳಿಸಿ, ಅದನ್ನು ಕಂಟಿನ್ಯೂ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಒಂದು 2 to 3 ಮಂತ್ಸಿಂದ ಡವ್ ಶಾಂಪೂನ ಯೂಸ್ ಮಾಡ್ತಾಯಿರೋದು, 2 ರುಪೀಸ್ ಪ್ಯಾಕೆಟು. ಪರವಾಗಿಲ್ಲ, ಅಷ್ಟೊಂದು ಹೇರ್ ಫಾಲ್ ಆಗಲಿ ಹೇರ್ ಫಾಲು ಅಷ್ಟೊಂದು ಆಗ್ತಿಲ್ಲ. ಜೊತೆಗೆ ಏನಂದರೆ ಅಮ್ಮ ಮಾಡಿಕೊಟ್ಟಿರೋ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಅದು ಮತ್ತು ಡವ್ ಶಾಂಪು ಎರಡೂ ರಿಯಾಕ್ಟ್ ಆಗ್ತಿರ್ಬೋದೇನೋ ಗೊತ್ತಿಲ್ಲ ನನಗೆ, ಸದ್ಯಕ್ಕಂತೂ ಪರವಾಗಿಲ್ಲ. ಹಾಗೆಯೇ ಕೋಲ್ಗೇಟು 4, ಕೋಲ್ಗೇಟ್ 4 ಮತ್ತು ಸಂತೂರ್ 4 ಯಾಕೆ ಅಂದರೆ ಸಂತೂರ್ ಸೋಪು 4 ಬರ್ದಿದ್ದೀನಿ, ವಾರಕ್ಕೊಂದೊಂದು ಅಂತ. ಕೋಲ್ಗೇಟು 4, ಫೇರ್ ಆ್ಯಂಡ್ ಲವ್ಲಿ 5, ಇದು ಅಷ್ಟೇ ವಾರಕ್ಕೊಂದು. ವಿಮ್ ಸೋಪು ಬಂದುಬಿಟ್ಟು 5 ರೂಪಾಯಿದು 10 ತೊಗೊಳ್ತೀನಿ. ವಿಮ್ ಜೆಲ್ಲು ಕೆಲವ್ರು ಸಜೆಸ್ಟ್ ಮಾಡಿದ್ರಿ, ಬಟ್ ನಂಗೆ ಯಾಕೋ ವಿಮ್ ಜೆಲ್ ಅಷ್ಟು ವರ್ತ್ ಅಂತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಂಗೆ ಇದೇ ಅಭ್ಯಾಸ ಆಗ್ಬಿಟ್ಟಿದೆಲ್ಲ 5 ರೂಪಾಯಿದು, ಹಾಗೆ ಅದೇ ಇರಲಿ ಅಂತ ಹೇಳ್ಬಿಟ್ಟು 10 ರೂಪಾಯಿ ತೊಗೋಬೋದು. 10 ರೂಪಾಯಿದು 4 ಅಥವಾ 5 ತೊಗೊಬೋದು ತಿಂಗಳಿಗೆ. ಏನಂದರೆ ಅದರಲ್ಲಿ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದೊಂದು ಸ್ವಲ್ಪ ನಂಗೆ ಇರಿಟೇಟ್ ಆಗುತ್ತೆ ಕರಗದ ಮೇಲೆ. ಸೊ ಹಂಗಾಗಿ ಅದನ್ನ ತೊಗೋತಾ ಇಲ್ಲ. 5 ರೂಪಾಯಿದಾದರೆ ಕರೆಕ್ಟಾಗಿರುತ್ತೆ, ವಾರಕ್ಕೆರಡು ಅಂತ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಸರ್ಫೆಕ್ಸೆಲ್ ಲಿಕ್ವಿಡ್ 1 kg ತೊಗೋತಾ ಇದ್ದೀನಿ. ಪೌಡರ್ ತೊಗೊತಾ ಇಲ್ಲ, ಲಿಕ್ವಿಡ್ ಅಷ್ಟೇ ತೊಗೊಳ್ತೀನಿ. ಸೊ ಪೌಡರ್ ಯಾಕೆ ತೊಗೊತಾ ಇಲ್ಲ ಅಂದರೆ, ಅದೇ ಪೌಡರ್ ಜಾಸ್ತಿ ಯೂಸ್ ಮಾಡಿದ್ರೆ ಮಿಷಿನ್ ಹಾಳಾಗುತ್ತೆ, ಪೌಡರ್ ಎಲ್ಲ ಜಾಸ್ತಿ ಹಾಗೆ ಕುತ್ಕೊಂಡ್ಬಿಡುತ್ತೆ, ಮತ್ತು ಬಟ್ಟೆಗಳ ಮೇಲೆಲ್ಲ ಹಾಗೆ ಇರುತ್ತೆ ಅಂತ ಹೇಳೋ ರೀಸನ್ಗೆ ಪೌಡರ್ ಯೂಸ್ ಮಾಡ್ತಾಯಿಲ್ಲ. ಲಿಕ್ವಿಡೇ ಚೆನ್ನಾಗಿದೆ, ಹಾಗಾಗಿ ಲಿಕ್ವಿಡೇ ಯೂಸ್ ಮಾಡ್ತೀನಿ. ಹಾರ್ಪಿಕ್ಕು ಮತ್ತು ಲೈಸಾಲು ಆ್ಯಸ್ ಯೂಶ್ವಲ್ ತೊಗೊಳ್ತಾ ಇದ್ದೀನಿ. ಹಾಗೆಯೇ ರವೆ ರವೆ ಬಂದುಬಿಟ್ಟು ರವೆ ಉಂಡೆ ಮಾಡಬೇಕು. ಆಲ್ರೆಡಿ ಒಂದು ಸ್ವಲ್ಪ ಇದೆ ಮನೇಲಿ, ಒಂದು ಅರ್ಧ ಕೆಜಿ ಆಗೋಷ್ಟಿದೆ. 1 ಕೆಜಿ ತೊಗೋತಾ ಇದ್ದೀನಿ. ಒಣಕೊಬ್ಬರಿ ಮತ್ತು ಎಳ್ಳು, ಜಾಮೂನ್ ಪ್ಯಾಕೆಟ್ಸು, ನೂಡಲ್ಸು, ಬಾಸ್ಮತಿ ಅಕ್ಕಿ 1 ಕೆಜಿ ತೊಗೊಂಡಿದ್ದೀನಿ. ತುಪ್ಪ ಮತ್ತು ವೆಜಿಟೇಬಲ್ಸು. ಸೊ ಇವಿಷ್ಟು ಈ ತಿಂಗಳು ಇವಾಗ ರೇಷನ್ ತೊಗೋಬೇಕಾಗಿರೋದು. ನಾನು ಆಲ್ರೆಡಿ ಇದರಲ್ಲಿ ಸೋನಾ ಮಸೂರಿ ಅಕ್ಕಿ ತಂದುಬಿಟ್ಟೆ, ಗೋಲ್ಡ್ ವಿನ್ನರ್ ತಂದೆ, ದೀಪದೆಣ್ಣೆ 1 ಕೆಜಿ ತೊಗೊಂಬಂದಿದ್ದೀನಿ, ಇನ್ನೊಂದು ಕೆಜಿ ತರಬೇಕು. ಒಂದು ಮತ್ತು ಇದು ತಂದೆ, ಏನದು, ಗೋಧಿ ಹಿಟ್ಟು. ಇವಿಷ್ಟು ತೊಗೊಂಬಂದಿದ್ದೀನಿ. ಇನ್ನು ಮಿಕ್ಕಿದ ಐಟಮ್ಸ್ ತರಬೇಕು. ಸೊ ಟೈಮೇ ಇಲ್ಲ ಹೋಗಿ ತರೋದಕ್ಕೆ. ನೋಡಿ, ಬೆಳಗ್ಗೆ ಎದ್ದೊಳ್ತೀವ, ಮನೇಲೆಲ್ಲ ಕೆಲಸ ಮಾಡ್ಕೊಳ್ತೀವಿ. ಅದಾದಮೇಲೆ ಆಫೀಸ್ಗೆ ರೆಡಿಯಾಗಿ ಹೋಗಬೇಕು. ಆಫೀಸ್ ಮುಗಿಸ್ಕೊಂಡು 9 ಗಂಟೆ ಅಷ್ಟೊತ್ತಿಗೆ ಆಫೀಸಲ್ಲಿರಬೇಕು. 6 ಗಂಟೆಗೆ ಬಿಡ್ತಾರೆ. 6 ಗಂಟೆ ಅಲ್ಲಿ ಬಿಟ್ಟು ಮನೆಗೆ ಬರೋಷ್ಟೊತ್ತಿಗೆ 6:30 ಆಗಿಬಿಡತ್ತೆ. 6:30ಗೆ ಬಂದು ಫ್ರೆಶ್ ಅಪ್ ಆಗಿ ಏನೋ ಮನೇಲಿ ಏನಿದೆಯೋ ಏನಿಲ್ವೋ ನೋಡಿಕೊಂಡು, ಅಥವಾ ತರಕಾರಿ ಏನಾದರೂ ಬೇಕಂದರೆ ಬರ್ತಾ ಹಂಗೆ ತರಕಾರಿ ಇಸ್ಕೊಂಡು ಬಂದು ಏನೋ ಮಾಡ್ತೀವಿ. ಅಡುಗೆ ಎಲ್ಲ ಮಾಡಬೇಕು. ಸೊ ಅಡುಗೆ ಎಲ್ಲ ಮಾಡಿ ಊಟ ಮಾಡೋಷ್ಟೊತ್ತಿಗೆ 8 ಗಂಟೆ, 8 ಗಂಟೆಗೆಲ್ಲ ಊಟ ಆಗ್ಬಿಡುತ್ತೆ ನಮ್ಮದು. ಬಂದ ಏನಾದರೂ ಅಡುಗೆ ಮಾಡ್ತೀನ, 8 ಗಂಟೆ, 8 ಗಂಟೆ ಆಲ್ಮೋಸ್ಟ್ ಊಟ ಆಗಿಬಿಡತ್ತೆ. 8 ಗಂಟೆ ಊಟ ಆಗಿದ ತಕ್ಷಣ 8:30ಗೆಲ್ಲ ಮಲಗಿಬಿಡ್ತೀವಿ ಒಂದೊಂದು ಸಲ, ತೀರಾ ಸುಸ್ತಾಗಿತ್ತು ಅಂದರೆ. ಇಲ್ಲ ಅಂದರೆ ನನಗೇನಾದರೂ ಯೂಟ್ಯೂಬ್ದು ಕೆಲಸಗಳಿತ್ತು ಅಂದರೆ ಯೂಟ್ಯೂಬ್ ಕೆಲಸಗಳು ಮಾಡ್ಕೋತಾ ಇರ್ತೀನಿ. ಸೊ ಹೀಗೆ ಡೈಲಿ ರುಟೀನ್ ನಡೀತಾನೆ ಇರುತ್ತೆ. ಇದ್ರ ಮಧ್ಯೆ ನಾನು ಯಾವಾಗ ಹೋಗಿ ರೇಷನ್ ಇಸ್ಕೊಂಡು ಬರ್ತೀನೋ ಗೊತ್ತಿಲ್ಲ. ಇನ್ನು ಇದಕ್ಕೆ ವೆಯ್ಟ್ ಮಾಡ್ಬೇಕು ನಾನು ಸಂಡೇವರೆಗೂ ಅನಿಸುತ್ತೆ. ಆದರೆ ಸಂಡೇ ಇಸ್ಕೊಂಡು ಬರಬೇಕು. ಸದ್ಯಕ್ಕೆ ಇವಾಗ ಏನು ಬೇಕೋ ಅದು ಮಾತ್ರ ತಂದಿದ್ದೀನಲ್ವ, ನೋಡೋಣ. ಸಂಡೇ ಫ್ರೀ ಮಾಡಿಕೊಂಡು 1 ಅವರು ಹೋಗಿ ತಂದುಬಿಡ್ತೀನಿ ಇನ್ನು ಮಿಕ್ಕಿದ್ದು. ಇಲ್ಲ ಅಂತಂದರೆ ಟೈಮ್ ಸಿಗೋದಿಲ್ಲ, ಡೈಲಿ ಡೈಲಿ ತೊಗೊಂಬರೋಕ್ಕೂ ಆಗೋದಿಲ್ಲ. ಹಾಗೆಯೇ ತಿಂಗ್ಳಿಗೊಂದ್ಸಲ ತಂದಿಟ್ಕೊಂಡ್ಬಿಟ್ರೆ ಪದೇ ಪದೇ ಅಂಗಡಿಗೆ ಹೋಗೋ ಒಂದು ಇದಿರಲ್ಲ. ನಾವು ಅಂಗಡಿಯಲ್ಲಿ ಅಕೌಂಟ್ ಮಾಡಿರೋದ್ರಿಂದ ಪ್ರತಿ ಸಲನೂ ಹೋಗಿ ಬರೆದು ಅದನ್ನೆಲ್ಲ ಬರ್ಸ್ಕೊಂಡು ಬರೋದು ಅದೊಂದು ಹಿಂಸೆ. ಅದಕ್ಕೆ ಹೋಗಿ ಒಂದೇ ಸಲ ಏನು ಬೇಕೋ ಎಲ್ಲ ತಂದ್ಕೊಂಡ್ಬಿಟ್ಟು, ಹಾಲು ಅದೇ ಅಂಗಡಿಯಲ್ಲಿ ಹೇಳ್ಬಿಡ್ತೀವಿ, ತಿಂಗಳಿಗೆ ಇಷ್ಟು, ಅಂದರೆ ಡೈಲಿ ಒಂದೊಂದು ಲೀಟ್ರ್ ಹಾಲು ಅಂತ ಹೇಳ್ಬಿಟ್ರೆ ಅದರಲ್ಲೇ ಮೊಸರು ಮಾಡ್ಕೊತೀನಿ, ಹಾಲು ಮಾಡ್ಕೊಳ್ತೀನಿ. ಅದರಲ್ಲಿ ಕೆನೆ ಬರುತ್ತೆ, ಸೊ ಆ ಕೆನೆ ಎತ್ತಿಟ್ಕೊಂಡು ಅದರಲ್ಲೇ ತುಪ್ಪನೂ ಮಾಡ್ಕೊಳ್ತೀನಿ. ಇದರಲ್ಲಿ ನಾನು ತುಪ್ಪ ಬರ್ದಿದ್ದೀನಲ್ವ, ಯಾಕಪ್ಪ ಅಂತಂದರೆ ಮುಂಚೆ ಮೊನ್ನೆ ಮಾಡಿದ ತುಪ್ಪ ಇನ್ನೇನು ಖಾಲಿ ಆಗೋ ಥರ ಇದೆ, ಇನ್ನು ಹಬ್ಬಕ್ಕೆ ತುಪ್ಪ ಬೇಕೇ ಬೇಕು. ಹಾಗಾಗಿ ಕೆನೆ ಕೂಡ ಅಷ್ಟು ಇಲ್ಲ ತುಪ್ಪ ಮಾಡೋಷ್ಟು, ಇನ್ನೂ ಒಂದು ಸ್ವಲ್ಪ ತುಪ್ಪಕ್ಕೆ ಬೇಕು. ಹಾಗಾಗಿ ತುಪ್ಪನ ಬರ್ದಿದ್ದೀನಿ ಇದರಲ್ಲಿ. ಹೋಳಿಗೆ ಎಲ್ಲ ಮಾಡಿದ್ರೆ ನಮ್ಮ ಮನೇಲಿ ತುಪ್ಪ ಹಾಕ್ಕೊಂಡು ತಿಂತಾರೆ, ಹಾಗಾಗಿ ಇಷ್ಟು ಬರ್ದಿದ್ದೀನಿ. ಇದಿಷ್ಟು ಸದ್ಯದ ಕತೆಗಳು ನಮ್ಮ ಜೀವನದಲ್ಲಿ ನಡೀತಾ ಇರೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು, ನಿಮಗೆಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನ ಕಮೆಂಟ್ ಮಾಡಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then, take care, bye.